ಇಲ್ಲಿ ಗೆಣಸಿನ ಹೋಳಿಗೆಗೆ ಫಸ್ಟ್ ಗೆಣಸನ್ನು ತೊಗೊಂಬಿಟ್ಟು ಅದನ್ನು ಒಂದು ವಿಸಿಲ್ ಕೂಗಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಚಿರೋಟಿ ರವೆ, ಕಾಲು ಗ್ಲಾಸಷ್ಟು ಮೈದಾ ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಮೀಡಿಯಮ್ ಹದಕ್ಕೆ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಇವಾಗ ಗೆಣಸು ಇಲ್ಲಿ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಅದರ ಸಿಪ್ಪೆ ಎಲ್ಲ ತೆಕ್ಕೊಂಡು ಇವಾಗ ಅದನ್ನು ತುರ್ಕೋಬೇಕು. ಇಲ್ಲಿ ಮತ್ತೆ ತುರ್ಕೊಂಡಾದಮೇಲೆ ಇವಾಗ ಇಲ್ಲಿ ಹೋಳಿಗೆ ಹಿಟ್ಟನ್ನು ಮತ್ತೊಂದು ಸರಿ ಚೆನ್ನಾಗಿ ನಾದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ಇವಾಗ ತುರ್ಕೊಂಡು ಇಲ್ಲಿ ನಾಲ್ಕು ಗ್ಲಾಸಷ್ಟು ತುರ್ಕೊಂಡಿರೋದು ಈ ಗೆಣಸಿದೆ, ಗೆಣಸಿನ ತುರಿ ಇದೆ. ಇದಕ್ಕೆ ಎರಡು ಗ್ಲಾಸಷ್ಟು ಬೆಲ್ಲ ತೊಗೋಬೇಕು. ಬೆಲ್ಲನ ಫಸ್ಟು ಕುಟ್ಕೊಳ್ಳಿ, ಆದಷ್ಟು ಬೆಲ್ಲನ ಯೂಸ್ ಮಾಡ್ಕೊಳ್ಳಿ. ಆವಾಗ ಸಕ್ಕರೆನ ಕಡಿಮೆ ಬಳಸಿ. ಇವಾಗ ಮ ಇದು ಬೆಲ್ಲನ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಬೇಕು. ಇದು ಇಲ್ಲಿ ಬೆಲ್ಲದ ಪಾಕ ಬರಬೇಕಾಗಿಲ್ಲ, ಸ್ವಲ್ಪ ಕರಗಿದ ಮೇಲೆ ತುರ್ಕೊಂಡಿರೋ ಎಲ್ಲ ಗೆಣಸನ್ನ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಗಟ್ಟಿಯಾಗೋವರೆಗೆ ಮಿಕ್ಸ್ ಆದಮೇಲೆ ಅದಕ್ಕೆ ಕಾಲು ಚಮಚದಷ್ಟು ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ಇಲ್ಲಿ ಹೋಳಿಗೆ ಹಿಟ್ಟು ನೆಂದಿದೆ. ಈ ಹೋಳಿಗೆ ಹಿಟ್ಟನ್ನು ಇಷ್ಟು ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಬಿಟ್ಟು ಅದನ್ನು ಸ್ವಲ್ಪ ಅಗಲ ಪ್ರೆಸ್ ಮಾಡಿಕೊಂಡು ಗೆಣಸಿನ ಉಂಡೆಗಳನ್ನೆಲ್ಲ ಫಸ್ಟ್ ಮಾಡಿಟ್ಕೊಂಬಿಡಿ. ಉಂಡೆ ಮಾಡಿಟ್ಕೊಂಡು ಇವಾಗ ಅದರಲ್ಲಿ ಫಿಲ್ ಮಾಡಿ ಸುತ್ತಲೂ ಕ್ಲೋಸ್ ಮಾಡಿ ಇವಾಗ ಒಂದು ಪ್ಲ್ಯಾಸ್ಟಿಕ್ ಕವರ್ ಹಾಕಿ ಅದನ್ನು ಅಗಲ ಮಾಡಬೇಕು. ಇಲ್ಲ ಲತಣಿಕೆಯಿಂದನೂ ಮಾಡ್ಬೋದು. ಎಲ್ಲ ಎಷ್ಟು ತೆಳು ಬೇಕು ಅಷ್ಟು ತೆಳು ಬರುತ್ತೆ. ಇವಾಗ ಆ ಕಡೆ ಹಂಚನ್ನು ಕಾಯಕ್ಕಿಟ್ಬಿಟ್ಟು ಸ್ವಲ್ಪ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಕಾದ್ಮೇಲೆ ಮಾಡಿರೋ ಹೋಳಿಗೆನ ಅದ್ರ ಮೇಲೆ ಹಾಕಿ ಇವಾಗ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಬೋದು. ಇವಾಗ ಇದು ಗೆಣಸಿನ ಹೋಳಿಗೆ ರೆಡಿ ಆಯಿತು. ಇದು ಮಾಡೋದು ತುಂಬ ಈಸಿ, ಯಾಕಂದರೆ ಇಲ್ಲಿ ಏನು ಗೆಣಸನ್ನೇನು ನಾವು ರುಬ್ಕೊಳ್ಳೋದು ಬೇಕಾಗಿಲ್ಲ. ಹೂರ್ಣದ ಹೋಳಿಗೆ ಒಂದು ಒಂದೊಂದು ಸರಿ ಮಾಡಿರ್ತೀವಿ. ಇವಾಗ ಗೆಣಸಿನ ಹೋಳಿಗೆ ಮಾಡಿದ್ದೀನಿ.